ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ, ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿ ಪಂತೆ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆಪಾದಮೌಲಿಪರ್ಯಂತಂ ಗುರುಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೇ. ಮಹಾಲಕ್ಷ್ಮೀ ನಮಃ. ಶ್ರೀ ಹರಿವಾಯುಗುರುಭ್ಯೋ ನಮಃ. ಪುರಂದರದಾಸರ ಅನೇಕ ಕೃತಿಗಳಲ್ಲಿ ಒಂದು ಮಹಾಲಕ್ಷ್ಮೀ ದೇವಿಯನ್ನು ಕುರಿತಾದ ಸುಂದರವಾದ ಕೃತಿ ಒಂದು ರೀತಿ ಮೇಲುನೋಟಕ್ಕೆ ಆಡಿಕೊಂಡಾಗಿದೆ. ಆದರೆ ಭಗವಂತನ ಹಾಗೂ ಲಕ್ಷ್ಮೀದೇವಿಯ ಅದ್ಭುತವಾದ ಮಹಿಮೆಯನ್ನು ತಿಳಿಸಿಕೊಡ್ತಾರೆ. ಕೇಳಲಿಕ್ಕೆ ಸ್ವಲ್ಪ ಅದು ವ್ಯಂಗ್ಯವನ್ನು ಆಡಿದಂತೆ ಇದೆ, ಆದರೆ ಏನು ಅದ್ಭುತವಾದ ಲಕ್ಷ್ಮಿಯ ಮಹಿಮೆಯ ಚಿಂತನೆಯನ್ನು ಮಾಡಿಕೊಟ್ಟಿದ್ದಾರೆ. ಕೇಳಲಿಕ್ಕೂ ಇಂಪಾಗಿದೆ, ಆದರೆ ಪ್ರಮೇಯ ಬಹಳ ಅದ್ಭುತವಾದದ್ದು. ಎಲ್ಲ ಕೇಳಿದಂತಹ ಕೃತಿಯೇ. ಅದನ್ನು ಸ್ವಲ್ಪ ನಾವೀಗ ಅವಲೋಕನ ಮಾಡುವ. ಮರಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ, ಇರುಳು ಹಗಲು ಏಕವಾಗಿ ಹರಿಯು ನಿನ್ನ ಬಿಡದಿಪಂತೆ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಪಲ್ಲವಿ ಅನುಪಲ್ಲವಿಯಲ್ಲೇ ಹೇಳ್ತಾರೆ, ಮರುಳು ಮಾಡಿಕೊಂಡೆಯಲ್ಲೇ. ಮರಳು ಮಾಡಿಕೊಳ್ಳೋದು ಅಂತಂದರೆ ಸಾಮಾನ್ಯ ಇವತ್ತಿನ ಲ್ಯಾಂಗ್ವೇಜಲ್ಲಿ ಹೇಳೋದು ಸರಿಯಾಗಿ ಹಾಕಿದ್ರಿ ಟೋಪಿ ಅಂತ. ಅಂದರೆ ಗಂಡನನ್ನು ಪೂರ್ಣ ವಶದಲ್ಲಿ ಇಟ್ಟುಕೊಳ್ಳೋದು, ತನ್ನ ಮಾತನ್ನು ಸ್ವಲ್ಪವೂ ಮೀರಬಾರದು, ಅದು ಪ್ರೀತಿಯಿಂದ. ಈಗ ಒಬ್ಬನನ್ನು ವಶದಲ್ಲಿಟ್ಟುಕೊಳ್ಳೋದು ಅನೇಕ ರೀತಿ ಇದೆ. ಒಬ್ಬನನ್ನು ಹೆದರಿಸಿ ಬೆದರಿಸಿ, ಅಥವಾ ಅವನ ಕಡೆಯವ್ರನ್ನ ಯಾರಾದರೂ ನಮ್ಮ ಮನೆಯಲ್ಲಿ ಕಿಡ್ನ್ಯಾಪ್ ಮಾಡಿ ಇಟ್ಟುಕೊಂಡು, ಇದು ನಾವೆಲ್ಲ ಮಾಡಲಿಕ್ಕೆ ಹೋಗೋದಿಲ್ಲ, ಸಿನಿಮಾ ನಾಟಕದಲ್ಲಿ ನೋಡಿದ್ದು, ಅದು ಮಾಡಲೂಬಾರದು. ಪ್ರೀತಿಯಿಂದ ವಶದಲ್ಲಿ ಇಟ್ಟುಕೊಳ್ಳೋದು ಒಂದು, ದ್ವೇಷದಿಂದ ಹಿಂಸೆಯನ್ನು ಮಾಡುವ ದೃಷ್ಟಿಯಲ್ಲಿ ವಶದಲ್ಲಿ ಇಟ್ಟುಕೊಳ್ಳೋದು ಇನ್ನೊಂದು. ಆ ಹಿಂಸೆಯಲ್ಲಿ ಇಟ್ಟುಕೊಳ್ಳೋದನ್ನು ಯಾರೂ ಒಪ್ಪೋದೂ ಇಲ್ಲ, ಅದು ಸರಿಯೂ ಅಲ್ಲ. ಒಂದು ವ್ಯಕ್ತಿಯನ್ನು ನಾವು ವಶದಲ್ಲಿ ಇಟ್ಟುಕೊಳ್ಳಬೇಕು ಅಂತಾದರೆ ಅದು ಪ್ರೀತಿ. ದೇವರಲ್ಲಿ ಮಾಡೋ ಪ್ರೀತಿಗೆ ಭಕ್ತಿ ಅಂತ ಕರೀತಾರೆ ಅಷ್ಟೆ. ಒಂದು ಪುಟ್ಟ ಮಗುವನ್ನು ನಮ್ಮ ವಶದಲ್ಲಿ ಇಟ್ಟುಕೊಳ್ಳೋದು, ಆ ಮಗು ತುಂಬ ಅವರ ಹತ್ರ ಹೋಗುತ್ತೆ. ಯಾಕೆ? ಅವರಾಡುವ ಮಾತು, ಅವರದಕ್ಕೆ ಬೇಕಾದದ್ದನ್ನು ಕೊಡಿಸಿ ಮಾಡಿ, ಅದು ಎಷ್ಟೇ ಮೊಂಡುತನ ಹಠ ಮಾಡಿದರೂ ಸಮಾಧಾನದಿಂದ ಅದನ್ನು ನೋಡಿಕೊಳ್ತಾರಲ್ಲ, ಅದಕ್ಕೆ ಆ ಅಂಕಲ್ ಬೇಕು ಅಂತ ಅದನ್ನತ್ತೆ. ಹಾಗಾದರೆ ನಮಗೆ ದೇವರು ಬೇಕಾದರೆ ದೇವರಲ್ಲಿ ನಾವು ಪ್ರೀತಿಯನ್ನು ಭಕ್ತಿಯನ್ನು ಮಾಡಬೇಕು. ಅದನ್ನು ಮಾಡುವುದರಲ್ಲೇ ಉತ್ಕೃಷ್ಟಳಾದವಳು ಮಹಾಲಕ್ಷ್ಮಿ.
ಪರಮಾತ್ಮನ ಅದ್ಭುತವಾದ ಪ್ರೀತಿಯನ್ನು ಸೇವೆಯನ್ನು ಮಾಡೋದರಿಂದ ಅವಳಿಗೆ ದೇಶತಃ ಕಾಲತಃ ದೇವರು ವ್ಯಾಪ್ತಿಯನ್ನು ಕೊಟ್ಟಿಯಾನೆ. ಮುಂದೆ ಪದ್ಯದಲ್ಲಿ ಹೇಳ್ತಾರೆ, ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಸುಮ್ಮನೆ ದಾಸರನ್ನೋದು ಎಷ್ಟು ಒಳಗೆ ಹಾಕ್ಕೊಂಡು ಗಂಡನನ್ನು, ಏನು ನಿನ್ನನ್ನು ಬಿಡೋದೇ ಇಲ್ಲ, ಹಗಲು ಇರಳು ಯಾವಾಗಲೂ ನಿನ್ನನ್ನು ಬಿಡೋದಿಲ್ಲ. ಏನು ಅವರ ಗಂಡ ಹೆಂಡತಿ ಏಕಾಂತದಲ್ಲಿದ್ದಾರೆ, ಜೊತೆಯಲ್ಲಿದ್ದಾರೆ, ಇದೇನು ದೊಡ್ಡದು? ಆ ಎಂಥ ಆಸಾಮಿ ಅವನು, ಸಾಮಾನ್ಯ ಅಲ್ಲ ದೇವರು. ಸಾವಿರಾರು ಸಾವಿರಾರು ವರ್ಷ ಅನ್ನ ಆಹಾರಾದಿಗಳನ್ನು ಬಿಟ್ಟು ಗೆಡ್ಡೆ ಗೆಣಸನ್ನು ತಿಂದು ವ್ರತ ನಿಯಮಗಳನ್ನು ಮಾಡಿ ದೇವರಿಗೆ ಧ್ಯಾನವನ್ನೇ ಮಾಡ್ತಾ ಕೂತವರಿಗೂ ಸಿಗದ ಆ ದೇವರನ್ನ ಜ್ಞಾನಿಗಳು ನಿತ್ಯ ಅನ್ನ ಪಾನಾದಿಗಳನ್ನು ಬಿಟ್ಟು ನಾನಾ ವಿಧ ತಪದಲ್ಲಿದ್ದರು ಧ್ಯಾನಕ್ಕೆ ಸಿಲುಕದವನ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಜ್ಞಾನಿಗಳು ಈ ದೇವರ ದರ್ಶನಕ್ಕಾಗಿ ನಿತ್ಯದಲ್ಲಿ ಅನ್ನಪಾನಾದಿಗಳನ್ನು ಬಿಟ್ಟು ಅನ್ನೋದರ ಅಭಿಪ್ರಾಯ ಅವರದೇ ಆದಂತಹ ನೀತಿ ನಿಯಮಗಳ ಪ್ರಕಾರವಾಗಿ ಬದ್ಧರಾಗಿ ದೇವರ ಪೂಜೆಯನ್ನು ಮಾಡಿ ದೇವರಿಗೆ ಅರ್ಪಿಸಿದ ಅನ್ನ ಆಹಾರವನ್ನು ಅದು ತುಂಬ ತಿಂದರೆ ನಿದ್ದೆ ಬರಬಹುದು, ಸಾಧನಕ್ಕೆ ಅದು ಭಂಗ ಬರಬಹುದು ಅಂತ ಸ್ವಲ್ಪೇ ಅನ್ನ ಆಹಾರಾದಿಗಳನ್ನು ಸ್ವೀಕಾರ ಮಾಡ್ತಾ ನಾನಾ ತರಹದ ತಪಸ್ಸು, ತಪಸಂತಾಪೆ ಅಂತ ದೇಹದಂಡನೆ, ತಪ ಆಲೋಚನೆ, ದೇವರ ಬಗ್ಗೆ ಆಲೋಚನೆ, ಮನಸ್ಸಿನಲ್ಲಿ ದೇವರ ಚಿಂತನೆ, ದೈಹಿಕವಾಗಿ ದೇಹ ಸಂತಾಪ, ಎರಡನ್ನ ಪಟ್ಟರೂ ಧ್ಯಾನಕ್ಕೆ ಸಿಲುಕದವನ. ಎದುರಿಗೆ ನೋಡ್ಲಿಕ್ಕಲ್ಲ, ಹೃದಯದಲ್ಲಿ ದೇವರ ಧ್ಯಾನ ಮಾಡಲಿಕ್ಕೂ ಆಗೋದಿಲ್ಲ. ಜ್ಞಾನಿಗಳು ಅವ್ರದ್ದು ಹೋಗಲಿ, ಅವರು ಮಹಾನುಭಾವರು ಅಷ್ಟೆಲ್ಲ ಮಾಡಿರ್ತಾರೆ. ನಾವೇ ಒಂದು ಐದು ನಿಮಿಷ ಗಾಯತ್ರಿ ಜಪವನ್ನು ಮಾಡಬೇಕಾದ್ರೆ ಎಷ್ಟೊತ್ತು ನಮಗೆ ದೇವರ ಚಿಂತನೆ ಇರುತ್ತೆ, ಮಂತ್ರದ ಅರ್ಥಾನುಸಂಧಾನ ಇರುತ್ತೆ, ದೇವರ ರೂಪ ಕಾಣೋದಿರಲಿ, ಆ ಮಂತ್ರದ ಅರ್ಥದ ಚಿಂತನೆಯೂ ನಮಗಿರೋದಿಲ್ಲ. ತುಂಬ ಕಷ್ಟ ಇದೆ. ದೇವರ ದರ್ಶನ ಮಾಡಬೇಕು ಅಂದರೆ ತುಂಬ ತುಂಬ ಕಷ್ಟಪಡಬೇಕು. ನಮಗೊಂದು ಭ್ರಮೆ ಇದೆ, ಬೇಗ ನಾನು ದೇವರನ್ನು ನೋಡ್ಬೋದು ಒಂದಿಷ್ಟು ಹಣ ಸಂಪಾದನೆ ಮಾಡಿದರೆ ಅಂತ. ಹಣ ಸಂಪಾದನೆ ಮಾಡ್ತಾ ಮಾಡ್ತಾ ದೇವರು ದೂರ ಆಗಿ ಬಿಡ್ತಾನೆ. ಎಲ್ಲರಿಗೂ ಅಲ್ಲ, ಆದರೆ ಹಣದಿಂದ ದೇವರನ್ನು ಕೊಂಡುಕೊಳ್ತೇನೆ ಅನ್ನೋದು ಭ್ರಮೆ. ಅಮೃತತ್ವಸ್ಯ ನಾಶಾಸ್ತಿ ವಿತ್ತೇನ ಅಂತ ಉಪನಿಷತ್ತು ಅನ್ನತ್ತೆ. ಹಾಗಾಗಿ ಎಂಥವನನ್ನು ನೀನು ವಶ ಮಾಡಿಕೊಂಡಿದೆ ಅಂದರೆ ನಿತ್ಯ ಅನ್ನಪಾನಾದಿಗಳನ್ನು ಬಿಟ್ಟು ದೇವರಿಗಾಗಿ ಇಡೀ ಜೀವನವನ್ನು ಮೀಸಲಿಟ್ಟು ಇದ್ದಂತಹ ಮಹಾನುಭಾವರಿಗೂ ಧ್ಯಾನಕ್ಕೆ ಗೋಚರನಾಗದ ಆ ದೇವರನ್ನು ಸದಾ ನೀನು ಸೇವಿಸ್ತಿ ಅಂದರೆ ಎಂಥ ದೊಡ್ಡವಳಮ್ಮ. ಸರ್ವಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ ಸರ್ವದ ತನ್ನೆದೆಯ ಮೇಲೆ ಬಿಡದೆ ಮುದ್ದಾಡಿ ಪಂತೆ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಸರ್ವಸಂಗವನ್ನು ಬಿಟ್ಟು. ಸಾಮಾನ್ಯವಾಗಿ ಸನ್ಯಾಸ ಅಂತಂದ್ರೆ ಸರ್ವಸಂಗ ಪರಿತ್ಯಾಗ, ಎಲ್ಲವನ್ನ ಬಿಡೋದು, ಹೆಂಡತಿ ಮಕ್ಕಳು ಮನೆ ಮಠ ಎಲ್ಲ ಬಿಟ್ಟು ದೇವರನ್ನು ನಂಬಿ ಏನು ಸಿಗತ್ತೋ ಅದರಲ್ಲಿ ಬದುಕೋದು. ದೇವರು ಸನ್ಯಾಸಿ ಆದ್ನಂತೆ. ಯಾವಾಗ? ಬುದ್ಧಾವತಾರದಲ್ಲಿ. ದೇವರು ಬುದ್ಧಾವತಾರದಲ್ಲಿ ಸನ್ಯಾಸಿ. ಆದರೆ ದೇವರ ವಿಶೇಷ ಏನು ಗೊತ್ತಾ? ದೇವರು ಹೇಳ್ತಾನೆ, ನಾನು ಯಾರನ್ನ ಬೇಕಾದರೂ ಬಿಡ್ತೇನೆ, ಆದರೆ ನನ್ನ ಹೆಂಡತಿಯನ್ನು ಬಿಡೋದಿಲ್ಲ. ಇದೊಂಥರ ನಿಂದಾಸ್ತುತಿ, ಬಹಳ ದೊಡ್ಡವನು. ದೇವರ ಬಗ್ಗೆ ಹೀಗೆ ಹೇಳಿದಾಗ ಸ್ವಲ್ಪ ತಪ್ಪು ತಿಳುವಳಿಕೆ ಬರುತ್ತೆ. ದೇವರಿಗೆ ಹೆಣ್ಣಿನ ಮೋಹವ, ಸ್ವರಮಣ ಅವನು, ಅವನಿಗೆ ಏನೂ ಆಗಬೇಕಾಗಿಲ್ಲ. ಅವನ ಮೋಹಿನಿಯ ರೂಪದ ಮುಂದೆ ಲಕ್ಷ್ಮಿ ಏನೂ ಅಲ್ಲಂತ ವಾದಿರಾಜಸ್ವಾಮಿಗಳು ಹೇಳ್ತಾರೆ. ತನ್ನ ಸೌಂದರ್ಯದಿಂದ ಅನಂತ ಮಡಿಯಾದ ಲಾವಣ್ಯದಿ ಮೆರವ ಹರಿಯ ಕಂಡು ಲಕ್ಷ್ಮೀದೇವಿ ಪರಮಾತ್ಮನ ಆ ಮೋಹಿನಿ ರೂಪವನ್ನು ನೋಡಿ ಹೀಗೆ ಅನ್ಕೊಂಡ್ಲಂತೆ, ನನ್ನ ಸೌಂದರ್ಯದಕ್ಕಿಂತ ಅನಂತ ಪಟ್ಟು ಸುಂದರಳಾಗಿದ್ದಾಳೆ, ಇಷ್ಟು ಚೆನ್ನಾಗಿರುವ ಈ ನನ್ನ ಗಂಡನಿಗೆ ನಾನು ಬೇಕಾ? ಅವರ ದೃಷ್ಟಿಯಲ್ಲಿ ಆ ರೂಪಕ್ಕೆ ನನ್ನನ್ನು ಕಂಪೇರ್ ಮಾಡಿದರೆ ಬಿಲ್ಡಿಂಗಿನ ಮುಂದೆ ಕಟ್ಟುವ ಬೊಂಬೆಯಂತೆ ಇದೇನೆ ಅಂತ. ಇನ್ನು ಹೇಗಿರಬೇಡ. ಹಾಗಾದರೆ ಪರಮಾತ್ಮನ ಸೌಂದರ್ಯ, ಅವನ ಲಾವಣ್ಯ ಅದರ ಮುಂದೆ ಯಾವುದೂ ಅಲ್ಲ. ಸ್ವರಮಣ, ಅವನಿಗೇನೂ ಬೇಕಾಗಿಲ್ಲ. ಲಕ್ಷ್ಮಿ ಮಾಡಿದ ಸೇವೆಗೆ ದೇವರು ಕೊಟ್ಟ ಆನರ್ ಅದು. ಅಷ್ಟಮಸ್ಕಂದ ಭಾಗವತದಲ್ಲಿ ಇದೇ ಪ್ರಸಂಗ. ಎಲ್ಲರನ್ನ ಬಿಟ್ಟು ದೇವರಿಗೆ ಮಾಲೆ ಹಾಕಿದಾಗ ಅವನು ತನ್ನ ಎದೆಯ ಮೇಲೆ ಅವಳನ್ನು ಕೂಡಿಸಿಕೊಂಡಂತೆ. ಯಾಕೆ? ನೀನು ನನ್ನನ್ನು ಸರ್ವೋತ್ತಮ ಅಂತ ಚೆನ್ನಾಗಿ ತಿಳಿದೆಯಲ್ಲ. ಸಸ್ಯಾಸ್ತ್ರಿಯ ಸ್ತ್ರಿಜಗತೋ ಜನಕೋ ಜನಿನ್ಯಾಹ ವಕ್ಷೋ ನಿವಾಸ ಮಕರೋತ್ ಪರಮಂ ವಿಭೂತೇಹೆ. ತನ್ನ ವಕ್ಷಸ್ಥಳವನ್ನೇ ಅವಳಿಗೆ ಅರಮನೆಯನ್ನಾಗಿ ಮಾಡಿಕೊಟ್ಟ ದೇವರು ಅಂತ ಭಾಗವತ ತಿಳಿಸಿಕೊಡತ್ತೆ. ಸಸ್ಯಾಸ್ತ್ರಿಯ ಸ್ತ್ರಿಜಗತೋ ಜನಕೋ ಜನಿನ್ಯಾಹ, ಮೂರು ಲೋಕದ ಜನನಿಯಾದ ಆ ಜಗದಂಬೆಗೆ ಭಗವಂತ ತನ್ನ ಎದೆಯನ್ನೇ ಮನೆಯನ್ನಾಗಿ ಮಾಡಿಕೊಟ್ಟ. ಶ್ರೀವತ್ಸ, ಶ್ರೀವತ್ಸ ವಕ್ಷ, ಅವನ ವಕ್ಷಸ್ಥಳದಲ್ಲಿ ಶ್ರೀವತ್ಸ ಚಿಹ್ನೆ ಇದೆಯಲ್ಲ, ಅದು ಚಿಹ್ನೆ ಅಲ್ಲ, ಲಕ್ಷ್ಮೀದೇವಿ ರೂಮ್ ಅಂತದು. ಅಲ್ಲಿ ಕುಳಿತು ಯತ್ರ ಸ್ಥಿತೈಧಯತ ಸಾಧಿಪತೀನ್ ಸ್ತ್ರಿಲೋಕಾನ್, ಎಲ್ಲ ಲೋಕದ ಜನರ ಮೇಲೆ ಕೃಪಾದೃಷ್ಟಿಯನ್ನು ಬೀರಿ ಉದ್ಧಾರ ಮಾಡಲಿಕ್ಕೆ ದೇವರು ಅಲ್ಲಿ ಕೂಡಿಸಿಕೊಂಡಿದ್ದಾನೆ ಅಂತ. ಅದನ್ನೇ ಸರ್ವಸಂಗ ಬಿಟ್ಟು ಸನ್ಯಾಸಿಯಾದ ಕಾಲಕ್ಕೂ ಸರ್ವದ ತನ್ನೆದೆಯ ಮೇಲೆ ಬಿಡದೆ ಮುದ್ದಾಡಿ ಪಂತೆ, ಬಿಡದೆ ನಿನ್ನನ್ನು ಧರಿಸಿದಾನೆ ಅಂತಾನೂ ಇದೆ ಪಾಠ. ಹಾಗಾಗಿ ಸದಾ ನಿನ್ನನ್ನು ಧಾರಣೆ ಮಾಡಿದಾನೆ. ಇಷ್ಟು ಅವನನ್ನು ನೀನು ಒಲಿಸಿಕೊಂಡಿದ್ದಿ. ಅಲ್ಲ, ಪ್ರಳಯ ಕಾಲದಲ್ಲಿ ಏನೂ ಇರೋದಿಲ್ಲ, ಆಗ ಲಕ್ಷ್ಮಿಯನ್ನು ಬಿಟ್ಟಿರ್ತಾನೆ. ಇಲ್ಲ ಇಲ್ಲ, ಅವನು ಪ್ರಳಯ ವಾದಿರಾಜರಂದರು ಇದಕ್ಕೆ ವಿಪರೀತವಾಗಿ ಪ್ರಳಯ ಮಾಡೋದೇ ಅವಳನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳಲಿಕ್ಕೆ ಅಂತ.
ಅದು ಇದೆಲ್ಲವೂ ನಿಂದಾಸ್ತುತಿ ಅಷ್ಟೇ, ದೇವರ ವೈಭವ ಇದು. ಪ್ರಳಯ ಕಾಲದಲ್ಲಿ ಆಲದೆಲೆಯ ಮೇಲೆ ಮಲಗಿದಾಗ ಹಲವು ಆಭರಣಗಳನ್ನು ಜಲವು ಆಗಿ ಜಾಣತನದಿ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾ ದೇವಿಯೇ. ಈ ಪ್ರಳಯ ಕಾಲ ಮೂರು ಇರುತ್ತೆ. ಒಂದು ದೇವರು ಮಲಗುವ ಆಲದ ಎಲೆ, ಆಮೇಲೆ ನೀರು, ಕತ್ತಲು, ಇದೆಲ್ಲವೂ ಲಕ್ಷ್ಮೀನೇ ಅಂತೆ. ಪ್ರಳಯ ಕಾಲದಲ್ಲಿ ಶ್ರೀರೂಪದಿಂದ ಇರುವ ಲಕ್ಷ್ಮೀದೇವಿ ಅಂದರೆ ಆಭರಣಗಳೆಲ್ಲವೂ ಜಲವಾಗಿರತ್ತಂತೆ, ಅದು ಶ್ರೀರೂಪ. ಈ ಭೂರೂಪದ ಲಕ್ಷ್ಮೀದೇವಿ ಏನಾಗ್ತಾಳೆ, ದೇವರಿಗೆ ಆ ಹಾಸಿಗೆಯಂತೆ ಆಲದೆಲೆ ಆಗಿಬಿಡ್ತಾಳೆ. ಆಮೇಲೆ ದುರ್ಗಾರೂಪದಿಂದ ಅವಳು ತಮಸ್ಸು ಕತ್ತಲೆಯಾಗಿ ದೇವರ ಸೇವೆಯನ್ನು ಮಾಡ್ತಾ ಇರ್ತಾಳೆ. ಅದು ದೊಡ್ಡ ಆಲದೆಲೆ, ಐವತ್ತು ಕೋಟಿ ವಿಸ್ತಾರವಾದ, ಐವತ್ತು ಕೋಟಿ ಯೋಜನ ವಿಸ್ತಾರವಾದ ಆಲದ ಎಲೆಯ ಮೇಲೆ ಏಳು ಕೋಟಿ ಯೋಜನ ವಿಸ್ತಾರವಾದ ಶಿಶುರೂಪದಲ್ಲಿ ದೇವರಿರ್ತಾನೆ. ಹೆಬ್ಬೆಟ್ಟನ್ನು ಬಾಯಲ್ಲಿ ಇಟ್ಕೊಂಡು ಚೀಪ್ತಾ ಇರ್ತಾನಂತೆ. ಅದನ್ನು ಲೀಲಾಶುಕರು ವರ್ಣನೆ ಮಾಡ್ತಾರೆ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಕೃಷ್ಣ ಕರ್ಣಾಮೃತದಲ್ಲಿ ಲೀಲಾಶುಕರು ಆಡುವಂತಹ ಮಾತಿ, ತುಂಬ ಪ್ರಸಿದ್ಧವಾದ ಶ್ಲೋಕ ಇದು. ತನ್ನ ಕರಕಮಲದಿಂದ ಪಾದಕಮಲಗಳನ್ನು ಮುಖಕಮಲದಲ್ಲಿ ಇಟ್ಟುಕೊಂಡ ಆ ಮುಕುಂದನಿಗೆ ನನ್ನ ವಂದನೆ ಅಂಥೇಳಿ ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇ ಶಯಾನಂ, ವಟಪತ್ರದ ಮೇಲೆ ಮಲಗಿದ ಭಗವಂತನಿಗೆ ನನ್ನ ನಮನ ಅಂತ ಚಿಂತನೆಯನ್ನು ಮಾಡಿದ್ದಾರೆ. ಅದನ್ನೇ ಅಂತಾರೆ. ಇಷ್ಟು ನೀನು ಪ್ರಳಯ ಕಾಲದಲ್ಲೂ ಅವನು ನಿನ್ನನ್ನು ಬಿಟ್ಟಿರೋದಿಲ್ಲ. ರಂಗನು ಭೂಲೋಕದಿ ಭುಜಂಗಗಿರಿಯೊಳಲ ಮೇಲು ಮಂಗಪತಿಯಾಗಿ ನಿನ್ನ ಅಂಗೀಕರಿಸುವಂತೆ ಮರಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಎಷ್ಟು ನೀನು ಒಳಗೆ ಹಾಕಿಕೊಂಡು ತಿರುಪತಿ ತಿಮ್ಮಪ್ಪ ರಂಗನು ಭೂಲೋಕದಿ ಭುಜಂಗಗಿರಿ, ಭುಜಂಗಗಿರಿ ಅಂದರೆ ಶೇಷಗಿರಿ, ಶೇಷಗಿರಿ ಅಂದರೆ ವೆಂಕಟಾದ್ರಿ. ಆ ಪರಮಾತ್ಮ ಆ ತಿರುಪತಿ ತಿಮ್ಮಪ್ಪನಾದಾಗೂ ಅಲಮೇಲು ಮಂಗಪತಿ, ಅಲಮೇಲು ಮಂಗಾಪುರ ಅಂತಾನೆ ಕರೀತಾರಲ್ಲಿ ನಮ್ಮ ಪದ್ಮಾವತಿಯ ದೇವಯ ದೇವಸ್ಥಾನಕ್ಕೆ. ಅಲ್ಲಿಯೂ ನಿನ್ನನ್ನು ಅಂಗೀಕಾರ ಮಾಡಲಿಕ್ಕೆ, ನಿನ್ನನ್ನು ಸ್ವೀಕಾರ ಮಾಡಲಿಕ್ಕೆ ವೈಕುಂಠವನ್ನು ಬಿಟ್ಟು ಬಂದ. ಇಷ್ಟು ನಿನ್ನ ಮೇಲೆ ಪ್ರೀತಿ. ಸರಿ, ಸಾಮಾನ್ಯವಾಗಿ ಮಕ್ಕಳು ಆಗಿ ಮೊಮ್ಮಕ್ಕಳು ಎಲ್ಲ ಆದ ಮೇಲೆ ಸ್ವಲ್ಪ ಪ್ರೀ ಪ್ರೀತಿಯ ಡಿಸ್ಟ್ರಿಬ್ಯೂಷನ್ ಆಗತ್ತೆ. ಆಮೇಲೆ ಸ್ವಲ್ಪ ಅವನು ತನ್ನ ಕೆಲಸ ಕಾರ್ಯ ನೋಡಿಕೊಳ್ತಾನೆ. ಇಲ್ಲಂತೆ, ಎಷ್ಟು ನಿನ್ನ ಮೇಲೆ ಪ್ರೀತಿ ಅಂತಂದರೆ ನೀನೆಲ್ಲಿ ಮಕ್ಕಳನ್ನು ಪಡೆದರೆ ನಿನ್ನ ಸೌಂದರ್ಯ ಕಡಿಮೆ ಆಗತ್ತೋ ಅನ್ನೋ ಕಾಳಜಿಯಿಂದ ಇದು ಯಾವ ಗಂಡಸು ಮಾಡಲಿಕ್ಕಾಗೋದಿಲ್ಲ, ಹಡೆದುಕೊಳ್ಳಲಿಕ್ಕೆ ಯಾರಿಗೂ ಆಗೋದಿಲ್ಲ. ಏನೋ ಬಾಣಂತನ ಮಾಡಬಹುದೇ ವಿನಃ, ಆದರೆ ತಾನೇ ಹಡ್ಕೊಂಡ ಗಂಡಸು ಅಂತ ಇನ್ನೂ ಬಂದಿಲ್ಲ. ಇನ್ನು ಮುಂದೆ ಯಾವತ್ತನ ಬರಬಹುದು ಗೊತ್ತಿಲ್ಲ. ಹೆಣ್ಣಿಗೆ ತೊಂದರೆನೇ ಬೇಡ ಅಂತೆ ಗಂಡೇ ಹಡಿಯುವಂತೆ ಮೆಡಿಕಲ್ ಸೈನ್ಸು ಅಡ್ವಾನ್ಸ್ ಆಗುತ್ತೋ ಗೊತ್ತಿಲ್ಲ. ಆದರೆ ನಮ್ಮ ಸ್ವಾಮಿ ಅದನ್ನು ಮಾಡಿಬಿಟ್ಯಾನ್. ಮಕ್ಕಳು ಪಡೆದರೇನು ನಿನ್ನ ಚೊಕ್ಕತನವು ಪೋಪುದೆಂದು ಹೊಕ್ಕುಳೋಳ್ ಮಕ್ಕಳು ಪಡೆದು ಕಕ್ಕುಲಾತಿ ಪಡುವಂತೆ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ನೀನು ಮಕ್ಕಳನ್ನು ಹಡೆದರೆ ನಿನ್ನ ಸೌಂದರ್ಯಕ್ಕೆ ಎಲ್ಲಿ ಧಕ್ಕೆ ಬರುತ್ತೋ ಅಂಥೇಳಿ ತನ್ನ ಹೊಕ್ಕಳಲ್ಲೇ ಪದ್ಮನಾಭ ಪದ್ಮವನ್ನು ಪಡೆದು ಅದರಲ್ಲಿ ಅವತಾರ ಮಾಡಿದವರು ಬ್ರಹ್ಮದೇವರು. ದೇವರ ಎಲ್ಲ ಅವಯವಗಳಿಂದ ಮುಖಾದಿಂದ್ರಶ್ಚಾಗ್ನಿಶ್ಚ ಪ್ರಾಣಾದ್ವಾಯುರಜಾಯತ, ಎಲ್ಲ ಅವಯವಗಳು ದೇವರಿಂದ ದೇವತೆಗಳ ಅವತಾರ ಮಾಡಿದ್ದಾರೆ. ವಿಶೇಷವಾಗಿ ಬ್ರಹ್ಮದೇವರು ಆ ಪದ್ಮದಲ್ಲಿ ಅವತಾರ ಮಾಡಿದ್ದಾರೆ. ಸೊ ನಿನ್ನ ಬಗ್ಗೆ ಎಷ್ಟು ಕಾಳಜಿ ನಿನ್ನ ಗಂಡನಿಗೆ ಅಂದರೆ, ನೀನು ಹಡಿಯೋದೂ ಬೇಡ, ನಿನ್ನ ಸೌಂದರ್ಯ ಕಡಿಮೆ ಆಗೋದು ಬೇಡ, ಬಾಣಂತನಕ್ಕೆ ಹೋಗೋದು ಬೇಡ, ಆದ್ದರಿಂದ ನಿನ್ನನ್ನೇ ನಾನು ನೋಡ್ತಾ ಇರ್ತೇನೆ. ಗೋಪಾಲದಾಸರು ಇನ್ನೊಂದು ಕಡೆ ಅಂತಾರೆ, ನೀನು ಅನ್ಬೋದು ಲಕ್ಷ್ಮೀದೇವಿ, ಈಗ ನಾನೇನೋ ಪರ ಅತ್ತೆ ಮನೆಯಲ್ಲಿ ಇರ್ತೇನೆ, ಸ್ವಲ್ಪ ಮಕ್ಕಳು ದೊಡ್ಡವರಾದ ಮೇಲೆ ಅವರ ಬಲ ಇರುತ್ತೆ, ನನ್ನ ಗಂಡನಿಗೆ ಹೇಳಿ ನನ್ನ ಪಾಡಿಗೆ ನಾನು ಇರಬಹುದು. ಹೌದು, ಆ ಮಕ್ಕಳು ನಿನ್ನಿಂದ ಹುಟ್ಟಿದ್ರೆ ನಿನ್ನ ಮಾತು ಕೇಳಿರೋರು, ಆ ಮಕ್ಕಳು ಅವನಿಂದ ಹುಟ್ಟಿದ್ದರಿಂದ ನಿನ್ನ ಮಾತು ಕೇಳೋದಿಲ್ಲ ಅಂತ ಒಂದು ನಿಂದಾಸ್ತುತಿಯನ್ನು. ಒಲಿದೆಯೇತ ಕಮ್ಮ ಲಕುಮಿ ವಾಸುದೇವಗೆ. ಏನು ಒಲದೆ, ಯಾಕೆ? ಅವನು ತಾನೇ ತನ್ನವಯವಾದಿ ಮಕ್ಕಳು ಪಡೆದವನಿಗೆ ಒಲಿದೆಯೇತ ಕಮ್ಮ ಲಕುಮಿ ವಾಸುದೇವಗೆ. ಅಲ್ಲ, ಅವನು ತನ್ನ ಅವಯವದಿಂದ ತನ್ನ ಮಕ್ಕಳನ್ನು ತಾನೇ ಪಡೆದು ಅವನು ಎರಡು ಸಾಬೀತು ಮಾಡಿದ. ನಿನ್ನ ಅನಿವಾರ್ಯತೆ ನನಗಿಲ್ಲ, ಮಕ್ಕಳಿಗಾಗಿ ನಿನ್ನ ಅನಿವಾರ್ಯತೆ ನೀನು ಅನ್ಕೊಂಡಿರ್ಬೋದು, ನಾನೇ ಹಡಿಯಬಲ್ಲೆ, ನಾನೇ ಬೆಳೆಸಬಲ್ಲೆ, ಸ್ವರಮಣ ನಾನು ಅಂತ ಮಕ್ಕಳ ಕಾಲಕ್ಕೂ ಆ ಮಕ್ಕಳು ನಿನ್ನ ಮಾತು ಕೇಳೋದಿಲ್ಲ ಅಂತ. ಇದು ನಿಂದಾಸ್ತುತಿ ಅಷ್ಟೇ. ಇದು ದೇವರ ಲಕ್ಷ್ಮೀದೇವಿಯ ಹಿರಿಮೆಯನ್ನು ಹೇಳೋದು. ಇದಾದ ಮೇಲೆ ಮತ್ತೆ ಅಂತಾರೆ, ಎಷ್ಟು ನಿನ್ನ ಬಗ್ಗೆ ಕಾಳಜಿ ಆ ಪರಮಾತ್ಮನಿಗೆ. ಸಾಮಾನ್ಯ ತುಂಬ ಪ್ರೀತಿ ಇತ್ತು ಅಂದರೆ ಎಡ ಬಲ ಅಕ್ಕ ಪಕ್ಕ ಎಲ್ಲಿ ನೋಡಿದ್ರೂ ಅವರೇ ಕಾಣಿಸಬೇಕು ಅಂತ ಒಂದು ವ್ಯವಸ್ಥೆಯನ್ನು ಮಾಡಿಕೊಂಡಿರ್ತಾರೆ. ಎಲ್ಲಿ ನೋಡಿದ್ರೂ ಲಕ್ಷ್ಮೀದೇವಿ ಅಂತ. ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ, ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿ ಪಂತೆ, ಮರಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ.
ಪರಮಾತ್ಮನ ಎಡಭಾಗದಲ್ಲಿ ಭೂಮಿ ಭೂದೇವಿ, ಬಲದಲ್ಲಿ ಶ್ರೀದೇವಿ, ಎದರಲ್ಲಿ ದುರ್ಗಾದೇವಿ. ನಾವು ಯಾವತ್ತೂ ಅಷ್ಟೇ, ದೇವರ ಪ್ರತಿಮೆ ಒಂದೇ ಇದ್ದರೂ ಲಕ್ಷ್ಮೀ ಜೊತೆಯಲ್ಲೇ ದೇವರನ್ನು ಚಿಂತನೆ ಮಾಡಬೇಕಂತ. ಯಾಕೆಂದರೆ ಈ ಕೃತಿ ಅದನ್ನು ಪ್ರಧಾನವಾಗಿ ಹೇಳಲಿಕ್ಕೆ ಹೊರಟಿರೋದೇನು ಗೊತ್ತಾ? ಮಹಾಲಕ್ಷ್ಮೀ ದೇವಿಗೆ ಸಪರೇಟ್ ಪೂಜೆ ಅಂದರೆ ಇಷ್ಟ ಆಗೋದಿಲ್ಲಂತೆ. ನೀವೇನೇ ಪೂಜೆ ಮಾಡೋದಾದರೂ ನನ್ನ ಗಂಡನ ಜೊತೆಯಲ್ಲೇ ನನ್ನನ್ನು ಪೂಜೆ ಮಾಡಿ. ಲಕ್ಷ್ಮೀ ಹೃದಯ ನಾರಾಯಣ ಹೃದಯ ಅಂತ ಉಂಟು. ವಿಶೇಷವಾಗಿ ಆಶ್ವೀಜ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಶುಕ್ರವಾರ ದಿವಸ ಅದನ್ನು ಪಾರಾಯಣ ಮಾಡುವ ಪದ್ಧತಿ ಶಿಷ್ಟಾಚಾರ ಪರಂಪರೆಯಲ್ಲಿ ಬಂದಿದೆ. ಅಲ್ಲಿ ಲಕ್ಷ್ಮೀದೇವಿ ಹೇಳೋದೇನೆಂದರೆ, ನನ್ನ ಗಂಡನನ್ನು ಬಿಟ್ಟು ನನ್ನೊಬ್ಬಳನ್ನೇ ಸ್ತೋತ್ರ ಮಾಡಿದರೆ ನಾನು ನಿಮಗೆ ಒಳ್ಳೆಯದನ್ನು ಮಾಡೋದಿಲ್ಲ. ನಾರಾಯಣ ಹೃದಯವನ್ನು ಪಾರಾಯಣ ಮಾಡಿಯೇ ಲಕ್ಷ್ಮೀ ಹೃದಯವನ್ನು ಪಾರಾಯಣ ಮಾಡಿ. ಮೊದಲು ನಾರಾಯಣ ಹೃದಯ, ಆಮೇಲೆ ಲಕ್ಷ್ಮೀ ಹೃದಯ, ಪುನಃ ನಾರಾಯಣ ಹೃದಯ. ಸಂಪುಟಾಕಾರವಾಗಿ ಆಚೆ ಈಚೆ ನಾರಾಯಣ ಹೃದಯ, ಮಧ್ಯದಲ್ಲಿ ಲಕ್ಷ್ಮೀ ಹೃದಯ ಅಂತ ಆ ಅಂಶವನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಮೇಲು ನೋಟಕ್ಕೆ ಎಡಕ್ಕೆ ಭೂಮಿ, ಬಲಕ್ಕೆ ಶ್ರೀಯು, ಎದುರಿನಲ್ಲಿ ದುರ್ಗಾದೇವಿ, ತೊಡೆಯ ಮೇಲೆ ಲಕುಮಿ. ಲಕ್ಷ್ಮೀದೇವಿ ಅಂತಾಳೆ, ನನ್ನ ಗಂಡನ ಆಚೆ ಈಚೆ ಅಕ್ಕ ಪಕ್ಕ ಯಾವಾಗಲೂ ನಾನೇ ಇರ್ತೇನೆ. ನೀವು ನನ್ನನ್ನು ರೆಕಗ್ನೈಸ್ ಮಾಡೋದಾದರೆ ಪರಮಾತ್ಮನ ಹೆಂಡತಿ, ಸದಾ ಅವನ ಜೊತೆಯಲ್ಲಿರೋಳು ಅಂದರೇನೆ ನನಗೆ ತುಂಬ ಇಷ್ಟ. ಅದೇ ನನಗೆ ಬಹಳ ದೊಡ್ಡ ಪ್ರೀತಿಯನ್ನು ತರುವ ಉಪಾಸನೆ. ಎಡಕ್ಕೆ ಭೂಮಿ ಬಲಕ್ಕೆ ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ ಅಮಮತ ಪರಿವಾರಾತ್ಮನ ಸೇವಕೇಶು ಅಂತ ಹರಿವಾಯು ಸ್ತುತಿಯಲ್ಲಿ ತ್ರಿವಿಕ್ರಮ ಪಂಡಿತಾಚಾರ್ಯ ಅಂತಾರೆ. ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ ವಿಷ್ಣೋರ್ ಅತ್ಯುತ್ತಮತ್ವಾದ ಕೆಲ ಗುಣಗಣೈಸ್ತತ್ರ ಭಕ್ತಿಂ ಗರಿಷ್ಠಾಂ ಸಂಶ್ಲಿಷ್ಟೇ ಶ್ರೀಧರಾಭ್ಯಾಂ. ಪರಮಾತ್ಮನಲ್ಲಿ ಸರ್ವೋತ್ತಮ ಭಕ್ತಿಯನ್ನು ಮಾಡಿ, ಜೊತೆಯಲ್ಲಿ ಸಂಶ್ಲೇಷ ಅಂದರೆ ಕೂಡಿಕೊಂಡಿದ್ದಾರೆ ಯಾರು? ಶ್ರೀದೇವಿ ಭೂದೇವಿ. ಈ ಚಿಂತನೆಯನ್ನು ಮಾಡಿ. ಅದನ್ನೇ ದಾಸರು ಎಡಕ್ಕೆ ಭೂಮಿ ಬಲಕ್ಕೆ ಶ್ರೀಯು ಎದುರಿನಲ್ಲಿ ದುರ್ಗಾದೇವಿ. ಸದಾ ದೇವರ ತೊಡೆಯ ಮೇಲೆ ಕೆಲವು ಅವತಾರಗಳನ್ನು, ನರಸಿಂಹದೇವರನ್ನು ನೋಡಿದ್ದೇವೆ. ತೊಡೆಯ ಮೇಲೆ ಲಕ್ಷ್ಮೀದೇವಿ, ಲಕ್ಷ್ಮೀ ನರಸಿಂಹದೇವರು. ವರಾಹದೇವರ ತೊಡೆಯ ಮೇಲೆ ಭೂದೇವಿ ಕೂತಿಯಾಳೆ. ಹೀಗೆ ಪರಮಾತ್ಮನ ತೊಡೆಯ ಮೇಲೆ ಲಕುಮಿಯಾಗಿ ಬಿಡದೆ ಮುದ್ದಾಡಿಪಂತೆ ಸದಾ ನಿನ್ನನ್ನು ನೋಡಿ ನಿನಗೆ ಆನಂದವನ್ನು ಕೊಡುವಂತೆ ಅವನನ್ನು ನೀನು ಪೂರ್ಣ ಸೇವೆ ಮಾಡಿ ಒಳಗೆ ಹಾಕಿಕೊಂಡಿದ್ದೀ. ಅದನ್ನೇ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ ಅಂತ ತುಂಬ ಸುಂದರವಾಗಿ ಚಿಂತನೆ ಮಾಡ್ತಾ ಅದಕ್ಕೆ ಲಕ್ಷ್ಮೀದೇವಿಗೆ ಸಮನ ಅಂತ ಒಂದು ಹೆಸರು. ಯಾಕೆ ಸಮನ? ಇದು ವೇದವ್ಯಾಸ ದೇವರು ಒಂದು ಸೂತ್ರವನ್ನು ಮಾಡ್ತಾ ಹೇಳ್ತಾರೆ. ಎಲ್ಲ ದೇಶಗಳಲ್ಲಿ ಅಂದರೆ ದೇವರು ಎಲ್ಲೆಲ್ಲಿ ಇದಾನೋ ಎಲ್ಲ ಕಡೆ, ಎಲ್ಲ ಕಾಲಗಳಲ್ಲಿ, ಯಾವ ಯಾವ ಸಮಯದಲ್ಲಿ ಇದಾನೋ ಎಲ್ಲ ಸಮಯದಲ್ಲಿ ಲಕ್ಷ್ಮೀದೇವಿ ಪರಮಾತ್ಮನ ಒಟ್ಟಿಗೆ ಇದ್ದಾಳಂತೆ. ಎಲ್ಲ ದೇಶ ಎಲ್ಲ ಕಾಲಗಳಲ್ಲೂ ಲಕ್ಷ್ಮೀದೇವಿ ಇದ್ದ ಮೇಲೆ ದೇವರಿಗೂ ಲಕ್ಷ್ಮೀದೇವಿಗೂ ಏನು ವೈಲಕ್ಷಣ್ಯ? ಇಬ್ಬರು ಸಮ ಆಯ್ತಲ್ವಾ?
ಅಂದರೆ ದೇಶತಃ ಕಾಲತಃ ಇಬ್ಬರೂ ಸಮ ಆದರೂ ಗುಣತಃ ದೇವರು ತುಂಬ ಎತ್ತರದಲ್ಲಿದ್ದಾನೆ, ಲಕ್ಷ್ಮೀದೇವಿ ಗುಣತಃ ಕಡಿಮೆ, ಆದ್ದರಿಂದ ಅವಳು ಸಮನ. ಅದಕ್ಕೆ ಅವಳಿಗೆ ಸಮಾಸಮಳು ಅಂತ ದಾಸರು, ಜಗನ್ನಾಥದಾಸರು ಫಲವಿದು ಬಾಳುವುದಕ್ಕೆ ಅನ್ನೋ ಕಡೆ ಸಮಾಸಮ ಬ್ರಹ್ಮ ಸದಾಶಿವರು ಅಂತಾನೆ ಅಂದ. ಕ್ಲೇಶಾನಂದಗಳೀಶಾಧೀನ ಸಮಾಸಮ ಬ್ರಹ್ಮ ಸದಾಶಿವರು ಈಶಿತವ್ಯರು ಪರೇಶನಿಲ್ಲದಲೆ ಶ್ವಾಸ ಬಿಡುವ ಶಕ್ತಿ ಲೇಶಿಲ್ಲವೆಂಬುದೇ ಫಲವಿದು ಬಾಳದುದಕ್ಕೆ. ಸಿರಿನಿಲಯನ ಗುಣಗಳ ತಿಳಿದು ಭಜಿಸುವುದೇ ಫಲವಿದು ಬಾಳದುದಕ್ಕೆ. ಸಮಾಸಮಳು. ಹಾಗಾಗಿ ಪರಮಾತ್ಮನ ದಾಸಿ, ಮುಖ್ಯ ದಾಸಿ, ದೇವರ ಸೇವೆಯನ್ನು ತುಂಬ ಚೆನ್ನಾಗಿ ಮಾಡ್ತಾಳೆ, ತಾನೇ ಎಲ್ಲ ಆಗಿರ್ತಾಳೆ. ಇಲ್ಲಿ ಕೇಳಿದಾಗ ಸದಾ ಕೂತ್ಕೊಂಡಿರ್ತಾಳೆ ಹಾಗೆ ತಿಳ್ಕೋಬೇಡಿ. ಸ್ವಯಮಿಂದಿರೈವ ಪತಿಮಾನ ಕರಿ ಗೃಹಕರ್ಮ ಯತ್ರ ಕುರುತೆ ಸುತರಾಂ ಅಪಿ ಕಿಂಕರೀ ದಶಶತಿ ಮಹಿತ ಶ್ರಿಯಮತ್ರ ವರ್ಣಯತಿ ವೇಶ್ಮನಿಕಃ. ದೇವರ ಮನೆಯ ಸೊಬಗನ್ನು ಯಾರು ವರ್ಣನೆ ಮಾಡಲಿಕ್ಕಾಗತ್ತೆ? ಏಕೆ ಎಂದರೆ ನಾರಾಯಣ ಪಂಡಿತಾಚಾರ್ಯರು ಸುಮಧ್ವವಿಜಯದಲ್ಲಿ ಹೇಳ್ತಾರೆ, ತನ್ನ ಮನೆಯ ಕೆಲಸವನ್ನೆಲ್ಲ ತಾನೇ ಮಾಡ್ತಾಳಂತೆ ವೈಕುಂಠದಲ್ಲಿ. ಇದು ಮೂಲತಃ ಹೇಳಿದ್ದು ಭಾಗವತದಲ್ಲಿ. ಶ್ರೀರ್ಯತ್ರ ರೂಪಿಣ್ಯುರುಗಾಯ ಪಾದಯೋ ಕರೋತಿ ಮಾನಂ ಬಹುತಾ ವಿಭೂತಿಭಿಃ. ಅನೇಕ ರೂಪಗಳನ್ನು ತೆಗೆದುಕೊಂಡು ಅವಳು ದೇವರ ಸೇವೆಗೆ ಸನ್ನದ್ಧಳಾಗಿ ಸದಾ ಮಾಡ್ತಿರ್ತಾಳೆ. ಅದನ್ನೇ ದಾಸರಂದದ್ದು. ಛತ್ರ ಚಾಮರ ವ್ಯಜನ ಪರ್ಯಂಕ ಪಾತ್ರ ರೂಪದಲ್ಲಿ ನಿಂತು ಚಿತ್ರಚರಿತನಾದ ಹರಿಯ ಸೇವೆಯನ್ನು ಮಾಡುತ್ತಿಹಳು. ಏನು ಧನ್ಯಳೋ ಲಕುಮಿಯಂಥ ಮಾನ್ಯಳೋ. ಏನದು ತಾನೇ ಛತ್ರಿ, ತಾನೇ ಚಾಮರ, ಬೀಸಣಿಗೆ ಎಲ್ಲವೂ ಅಪ್ರಾಕೃತವಾದ ಪದಾರ್ಥದ ರೂಪದಲ್ಲಿ ನಿಂತು ದೇವರ ಸೇವೆಯನ್ನು ಮಾಡಲಿಕ್ಕೆ ಸದಾ ಸನ್ನದ್ಧಳು ಅಂತ ಕಡೆಯ ಪದ್ಯವನ್ನು ಪುರಂದರದಾಸರು ಹೇಳಿ ಕೃತಿಯನ್ನು ಸಮರ್ಪಣೆ ಮಾಡ್ತಾರೆ. ಎಂದೆಂದಿಗೂ ಮರೆಯ ನಿನ್ನ ಆನಂದದಿ ಜನರಿಗೆಲ್ಲ ತಂದು ತೋರೆ ಸ್ವಾಧೀನ ಪುರಂದರ ವಿಠಲರಾಯನ ಮರುಳು ಮಾಡಿಕೊಂಡೆಯಲ್ಲೇ ಮಾಯಾದೇವಿಯೇ. ಎಂದೆಂದಿಗೂ ಮರೆಯ ನಿನ್ನ, ಅಮ್ಮ ನಿನ್ನನ್ನು ಎಂದೂ ಮರೆಯೋದಿಲ್ಲ. ಯಾಕೆ ಅಂದರೆ ನಿನ್ನ ಗಂಡನ ದರ್ಶನ ಆಗಬೇಕು ಅಂದರೆ ನೀನು ನಮಗೆ ಹೊಸ ಕಣ್ಣನ್ನು ಹಚ್ಚಬೇಕಲ್ವಾ, ನೀನು ಅನುಗ್ರಹ ಮಾಡಬೇಕು. ಆನಂದದಿ ಜನರಿಗೆಲ್ಲ, ಆನಂದದಿಂದ ಎಲ್ಲ ಜನರಿಗೆ ತಂದು ತೋರೆ ಸ್ವಾಧೀನ. ಪುರಂದರದಾಸರು ಇಷ್ಟೆಲ್ಲ ಹೇಳಿ ಕಡೆಯಲ್ಲಿ ಒಂದೇ ಒಂದು ಪದದಲ್ಲಿ ಪೂರ್ಣ ದೇವರ ಮಹಿಮೆಯನ್ನು ಹೇಳಿಬಿಟ್ರು. ಇಷ್ಟೆಲ್ಲ ದೇವರು ಲಕ್ಷ್ಮೀದೇವಿಯ ವಶಕ್ಕೆ ಒಳಗಾಗಿದ್ದಾನೆ ಅಂದರೆ ಅಯ್ಯೋ ದೇವರು ನಮ್ಮ ಅಣ್ಣನೇನಾ ಅಂತ ಹೀಗೆಲ್ಲ ಪೆದ್ದ ಪೆದ್ದಾಗೆ ನಾವು ತಿಳ್ಕೊಳ್ತೀವಿ ಅಂತ ಸ್ವಾಧೀನ.
ಇನ್ಯಾರ ಅಧೀನನಾಗದ, ಕೇವಲ ಭಕ್ತಿಗೆ ಮಾತ್ರ ಬಾಗುವ, ಆ ಭಕ್ತಿಗೂ ಬಾಗಬೇಕು ಅನ್ನೋ ಒಡಂಬಡಿಕೆ ಇಲ್ಲ, ದೇವರ ಕಾರುಣ್ಯ ಅಷ್ಟೆ. ಸ್ವಾಧೀನ ಪುರಂದರ ವಿಠಲರಾಯನ, ತನ್ನ ಅಧೀನದಲ್ಲಿರುವ ಪುರಂದರ ವಿಠಲರಾಯನ ನನಗೆ ತಂದು ತೋರಿಸು, ಅವನ ದರ್ಶನ ಆಗುವಂತೆ ಮಾಡು ಅಂಥೇಳಿ ಅದ್ಭುತವಾದ ಕೃತಿಯಿಂದ ಲಕ್ಷ್ಮೀದೇವಿಯನ್ನು ಕೊಂಡಾಡಿದ್ದಾರೆ. ಈ ಲಕ್ಷ್ಮಿಯೇ ನಮಗೆ ವರಮಹಾಲಕ್ಷ್ಮಿಯ ಆ ಒಂದು ವಿಶೇಷ ಸಂದರ್ಭದಲ್ಲಿ ಇದನ್ನು ಕೇಳಿದಾಗ, ನಿತ್ಯದಲ್ಲೂ ಕೇಳಿದಾಗ ಅನುಗ್ರಹ ಮಾಡಲಿ, ವಿಶೇಷವಾಗಿ ವರಮಹಾಲಕ್ಷ್ಮಿಯ ಸಂದರ್ಭದಲ್ಲಿ ಈ ತರಹದ ಜ್ಞಾನವನ್ನು ಕೊಟ್ಟು ಭಗವಂತನ ವರ ನಮಗಾಗುವಂತೆ ಲಕ್ಷ್ಮಿಯ ಅನುಗ್ರಹ ಮಾಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಒಂದು ಉಪನ್ಯಾಸದ ಮಾಲಿಕೆಯನ್ನು ನಮ್ಮ ನಿಮ್ಮ ಮನೆಯವರೆಗೂ jnanagamya ದ ಮುಖಾಂತರ ತಲುಪಿಸಿದ, ಆ jnanagamya ದ ವಾಹಿನಿಗೆ ಸೇವೆಯನ್ನು ಕೊಟ್ಟಂತಹ ವಿಶೇಷವಾದ ಸೇವೆ ಮಾಡಿದ ಮಾನಸ ಇವರಿಗೂ ಭಗವಂತ ಅನುಗ್ರಹಿಸಲಿ, ನಮಗೂ ನಿಮಗೂ ವಿಶೇಷ ಅನುಗ್ರಹ ಮಾಡಲಿ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.